ಹಲೋ ಫ್ರೆಂಡ್ಸ್, ಇವತ್ತು ನಿಸರ್ಗ ದತ್ತ ಆಹಾರ ಪುಂಡಿಕೇನೆ ಅಂತ ಹೇಳ್ತಾರೆ. ಈ ಪುಂಡಿಕೇನೆಯ ಪುಂಡಿ ಮಾಡೋದ್ರಲ್ಲಿ ನಮ್ಮ ಕರಾವಳಿ ಮಹಿಳಾ ಜಾಗೃತಿ ವೇದಿಯ ಸಕ್ರಿಯ ಕಾರ್ಯಕರ್ತೆ ಶಾರದಕ್ಕ ಬಂದಿದ್ದಾರೆ. ಅವರು ಅದನ್ನು ಇವತ್ತು ಮಾಡಿಕೊಡ್ಲಿಕ್ಕಿದ್ದಾರೆ. ನಮ್ಮ ಹಿರಿಯರು ಬಡತನ ಇದ್ದಾವಾಗ, ಈ ಮಳೆಗಾಲದಲ್ಲಿ ಮುಖ್ಯವಾಗಿ ಆಟಿ ಶ್ರಾವಣದಲ್ಲಿ ತುಂಬ ಮಳೆ ಇದ್ದಾವಾಗ ಅಕ್ಕಿ ತರಲಿಕ್ಕೆ ಕಷ್ಟ ಇದ್ದ ಸಂದರ್ಭದಲ್ಲಿ ಈ ಪುಂಡಿಕೇನೆ ಅಂತ ಮಣ್ಣಿನ ಅಡಿಯಲ್ಲಿದ್ದ ಈ ಗಡ್ಡೆಯನ್ನು ತಂದು ಅದನ್ನು ಬೇಯಿಸಿ ಗಂಜಿಯ ತಿಳಿಗೆ ಇದನ್ನು ಪುಡಿ ಮಾಡಿ ತಿಂತಾಯಿದ್ರು, ಅನ್ನಕ್ಕೆ ಪರ್ಯಾಯವಾಗಿ ತಿಂತಾಯಿದ್ರು. ಇವತ್ತು ಇದರ ಪುಂಡಿಕೇನೆಯ ಸೇಮಿಗೆ ಪುಂಡಿ ಎಲ್ಲ ಮಾಡ್ತಾರೆ. ಇವತ್ತು ಸೇಮಿಗೆಯನ್ನು ಮಾಡುವ ವಿಧಾನವನ್ನು ನಮಗೆ ಅದನ್ನು ಮಾಡಿ ತೋರಿಸಲಿಕ್ಕಿದ್ದಾರೆ ನಮ್ಮ ಶಾರದಕ್ಕ. ಈ ಪುಂಡಿಕೆಯನ್ನು ತಂದು ಚೆನ್ನಾಗಿ ತೊಳೆದು ನಂತರ ಅಟ್ಟಿ ಪಾತ್ರೆಯಲ್ಲಿ ಇದನ್ನು ಅಲಿಮಾರು ಸೊಪ್ಪು ಅಂತ ಹೇಳ್ತಾರೆ, ಹುಳಿ ಹುಳಿಯಾಗಿರ್ತದೆ. ಇದನ್ನು ಅಲಿಮಾರು ಸೊಪ್ಪು, ಅಮಟೆಕಾಯಿ ಸೊಪ್ಪಿನ ಜೊತೆ ಇದನ್ನು ಹಬೆಯಲ್ಲಿ ಚೆನ್ನಾಗಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆಯಷ್ಟು ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಿ ಅಟ್ಟಿ ಪಾತ್ರೆಯಲ್ಲಿ ನಾನು ಕೆಳಗೆ ನೀರು ಹಾಕಿದ್ದೇನೆ. ಮೇಲೆ ಅಂಬಡೆ ಎಲೆಯನ್ನು ಹಾಕಿ ಅಲಿಮಾರು ಸೊಪ್ಪನ್ನು ಹಾಕಿ ಗಡ್ಡೆಯನ್ನು ಇಟ್ಕೊಳ್ಬೇಕು. ಗಡ್ಡೆಯ ಮೇಲೆ ಮತ್ತೆ ಪುನಃ ಈ ಸೊಪ್ಪನ್ನು ಇಟ್ಟು ಅದನ್ನು ಚೆನ್ನಾಗಿ ಒಂದು ಅರ್ಧ ಗಂಟೆಗಳ ಕಾಲ ಬೇಯಿಸ್ಕೊಳ್ಬೇಕು. ಈ ಹುಳಿ ಸೊಪ್ಪನ್ನು ಹಾಕೋದ್ರಿಂದ ಅದು ತುರಿಕೆ ಬರುವುದಿಲ್ಲ. ಹಾಗಾಗಿ ಈ ಹುಳಿ ಸೊಪ್ಪನ್ನು ಇದರಲ್ಲಿ ಹಾಕಿ ಬೇಯಿಸೋದು ಬಹಳ ಅಗತ್ಯ. ಈಗ ಇದನ್ನು ಬೇಯಲಿಕ್ಕೆ ಗ್ಯಾಸಿನಲ್ಲಿ ಇಟ್ಟಿದ್ದೇನೆ. 20 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸೋಣ. ಅರ್ಧ ಗಂಟೆ ಇದನ್ನು ಹಬೆಯಲ್ಲಿ ಬೇಯಿಸಿದ್ದೇವೆ. ಈ ರೀತಿ ಆಲೂಗಡ್ಡೆಯ ತುಂಡೆ ಥರ ಕಾಣಿಸ್ತದೆ. ಇದನ್ನು ಬೇಯಿಸಿದಾಗ ಈ ರೀತಿ ಆಲೂಗಡ್ಡೆ ಥರ ಆಗಿದೆ. ಇದರ ಸಿಪ್ಪೆಯನ್ನು ತೆಗಿಬೇಕು. ಈ ಮೇಲೆ ಮೊಳಕೆ ಬರುವಂಥ ಜಾಗ ಇದೆಯಲ್ಲ, ಅದನ್ನು ತೆಗೆದುಕೊಳ್ಬೇಕು. ಆ ಮೊಳಕೆಯನ್ನು ತೆಗೆದುಕೊಳ್ಬೇಕು. ನಂತರ ಸಿಪ್ಪೆಯನ್ನು ಮೆಲ್ಲಗೆ ಇದನ್ನು ಹೆರೆಸಿ ಆಮೇಲೆ ಪುಡಿ ಮಾಡಿಕೊಳ್ಬೇಕು. ಸಿಪ್ಪೆ ತೆಗೆದಾಗ ಈ ರೀತಿಯಲ್ಲಿ ಗಡ್ಡೆ ಬಟಾಟೆ ಹಾಗೆ ಇರುತ್ತೆ. ಇದನ್ನು ಈಗ ಚೆನ್ನಾಗಿ ಗುದ್ದಿಕೊಳ್ಬೇಕು. ಈ ರೀತಿ ಗುದ್ದಿದವಾಗ ಅದು ಪುಡಿ ಆಗ್ತದೆ. ಮ್ಯಾಶ್ ಮಾಡಿಕೊಂಡ್ರೆ ಆಯಿತು.
ಮ್ಯಾಶ್ ಮಾಡಿಕೊಂಡ್ರೆ ಅದು ಪುಡಿ ಆಗ್ತದೆ. ಇಲ್ಲಿ ನಾನು ಒಂದು ಪಾವು ಅಕ್ಕಿಯನ್ನು, ಒಂದು ಕಪ್ನಷ್ಟು ಅಕ್ಕಿಯನ್ನು ಒಂದು 2 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿಟ್ಟಿದ್ದೇನೆ, ಬೆಳ್ತಿಗೆ ಅಕ್ಕಿಯನ್ನು. ಈಗ ಈ ಅಕ್ಕಿಗೆ ಒಂದು ಸ್ವಲ್ಪ ನೀರು ಮತ್ತು ಉಪ್ಪು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಿಟ್ಟುಕೊಳ್ಬೇಕು. ರುಬ್ಬಿಕೊಂಡಾದ ನಂತರ ಈ ಹುಡಿ ಮಾಡಿದ ಹಿಟ್ಟಿನೊಂದಿಗೆ ಅದನ್ನು ಸೇರಿಸಿ ಅದನ್ನು ಗ್ಯಾಸಲ್ಲಿ ಬಾಣಲೆಯನ್ನು ಇಟ್ಟು ಚೆನ್ನಾಗಿ ಮಗುಚಿಕೊಳ್ಬೇಕು. ಸೇಮಿಗೆಗೆ ನಾವು ನಾರ್ಮಲ್ ಸೇಮಿಗೆಗೆ ಹೇಗೆ ಹಿಟ್ಟನ್ನು ಮಗುಚಿಕೊಳ್ತೇವೋ ಅದೇ ರೀತಿಯಲ್ಲಿ ಅದನ್ನು ಮಗುಚಿಕೊಳ್ಬೇಕು. ಈ ರೀತಿಯಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟನ್ನು ಈ ರೀತಿಯಲ್ಲಿ ಮಾಡಿಕೊಂಡು ಅದನ್ನು ಉಂಡೆ ಕಟ್ಕೊಳ್ಬೇಕು. ಉಂಡೆ ಕಟ್ಟಿ ಆದ ನಂತರ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಹಬೆ ಬರಲಿಕ್ಕೆ ಇಟ್ಟಿದೆ. ಈ ಹಬೆ ಬಂದ ನಂತರ ಇದನ್ನು ಉಂಡೆ ಕಟ್ಟಿದ್ದನ್ನು ಇದರಲ್ಲಿಟ್ಟು ಸುಮಾರು ಒಂದು 20 ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆಮೇಲೆ ಸೇಮಿಗೆ ಒರಳಲ್ಲಿ ಹಾಕಿ ಅದನ್ನು ಒತ್ಕೊಳ್ಬೇಕು. ಈ ಪುಂಡಿಕೆಯನ್ನು ಚೆನ್ನಾಗಿ ಪುಡಿ ಮಾಡಿ ಅದಕ್ಕೆ ಗಂಜಿಯ ಬಸಿದ ನೀರು, ತಿಳಿ ಅಂತ ಹೇಳ್ತೇವೆ, ಅದನ್ನು ಹಾಕಿ ಉಂಡೆ ಕಟ್ಟಿ ಈ ರೀತಿಯಲ್ಲಿ ಉಂಡೆ ಮಾಡಿ ಸಹ ನಮ್ಮ ಹಿರಿಯರು ಅದನ್ನು ಹಸಿವೆಯ ಸಂದರ್ಭದಲ್ಲಿ ಇದನ್ನೇ ಒಂದು ಆಹಾರವಾಗಿ ಉಪಯೋಗಿಸಿ ಅನ್ನಕ್ಕೆ ಬದಲಿಯಾಗಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ಒರಳಿನಲ್ಲಿ ಹಾಕಿ ಸೇಮಿಗೆಯನ್ನು ಒತ್ತಿಕೊಳ್ಬೇಕು.